ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ, ಅದರ ಬಗ್ಗೆ ಮಾತಾಡೋಣ. ಅದರ ಜೊತೆಯಲ್ಲಿ ನಿನ್ನೆ ಏನು ಬಿಗ್ ಬಾಸ್ ಮನೆಗೆ ಧನರಾಜ್ ಅವರ ಫ್ಯಾಮಿಲಿ ಎಂಟ್ರಿ ಕೊಡ್ತು ಮತ್ತು ಚೈತ್ರ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಹೇಗನ್ನಿಸ್ತು ನಿಮ್ಮ ಅಭಿಪ್ರಾಯನೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದ್ರ ಬಗ್ಗೆ ಮಾತಾಡೋಣ. ಪೂರ್ತಿ ವಿಡಿಯೋ ನೋಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈಗೇನೋ ಒಂದು ಲಿಫ್ಟಿಕ್ಕನ್ನು ಒಂದು ಕೋಲಿಗೆ ಲಿಫ್ಟಿಕ್ಕನ್ನು ಇದು ಸಿಕ್ಸಿರ್ತಾರೆ, ಅದನ್ನು ತುಟಿಗೆ ಅಂಟಿಸ್ಕೊಂಡು ಮತ್ತೊಂದು ಕಡೆ ಹೋಗಿ ಆ ಒಂದು ಬೋರ್ಡ್ ಮೇಲೆ ಮುತ್ತು ಕೊಟ್ಟು ಲಿಫ್ಟಿಕ್ಕನ್ನು ಅಂಟಿಸ್ತಾ ಹೋಗಬೇಕು. ಆ ಟಾಸ್ಕಲ್ಲಿ ಧನರಾಜ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ಚೈತ್ರ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ಹನುಮಂತು ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಮೋಸ್ಟ್ಲಿ ಆ ಒಂದು ಪರ್ಟಿಕ್ಯುಲರ್ ಟಾಸ್ಕಲ್ಲಿ ಈಗ ಬಂದಿರತಕ್ಕಂಥ ಪ್ರೋಮೋ ನೋಡಿದ್ರೆ ಮೇಲ್ನೋಟಕ್ಕೆ ಚೈತ್ರ ಅವರು ಹೆಚ್ಚು ಮುತ್ತುಗಳನ್ನು ಅದು ಕ್ಲಾರಿಟಿ ಕರೆಕ್ಟಾಗಿ ಕೊಟ್ಟು, ಧನರಾಜ್ ಅವರು ಕರೆಕ್ಟಾಗಿ ಮಾಡ್ತಾ ಇರಲ್ಲ ಆ ಕೆಲಸನ. ಅದಕ್ಕೋಸ್ಕರ ಕೇಳಿದಾಗ 3 ತಿಂಗಳಾಯಿತು ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲವಲ್ಲ, 3 ತಿಂಗಳಾಯಿತು ಮರ್ತೋಗಿದೆ ಅಂತಾರೆ. ಅಂತೂ ಬಿಗ್ ಬಾಸ್ ಮನೆಯಲ್ಲಿ ಫುಲ್ ಫನ್ ನಡೀತಾ ಇದೆ. ಯಾರೆಲ್ಲ ಗೆಸ್ಟ್ಗಳು ಕೂಡ ಎಂಟ್ರಿ ಆಗ್ತಾ ಇರೋದ್ರಿಂದ, ಎಲ್ಲ ಪೇರೆಂಟ್ಸ್ ಸಾರಿ ಫ್ಯಾಮಿಲಿ ರೌಂಡ್ ಇರೋದ್ರಿಂದ, ಎಲ್ಲ ಅವರ ತಂದೆ ತಾಯಿ ಎಂಟ್ರಿ ಆಗ್ತಿರೋದ್ರಿಂದ ಅವ್ರ ಮನೆ ಅಡುಗೆ ಎಲ್ಲ ಕೂಡ ಎಲ್ಲರೂ ಕೂಡ ಒಂದೇ ಕುಟುಂಬದವ್ರ ಥರ ಇದ್ದಾರೆ. ಯಾವುದೇ ಜಗಳ ಬಿಗ್ ಬಾಸ್ ಮನೆಯಲ್ಲಿಲ್ಲ. ಇನ್ನೂ ಕೂಡ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇನ್ನೂ ಆರಂಭಗೊಂಡಿಲ್ಲ. ಓಕೆನಾ? ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂದರೆ, ನಿನ್ನೆ ಧನರಾಜ್ ಆಚಾರ್ ಅವರ ಫ್ಯಾಮಿಲಿ ಎಂಟ್ರಿ ಕೊಡುತ್ತೆ. ಅದರಲ್ಲೂ ಕೂಡ ನಾನು ಅವ್ರ ಊರಿನವರೆಲ್ಲ ಬಂದಿದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಆದರೆ ಆಮೇಲೆ ನೋಡಿದ್ರೆ ಗೊತ್ತಾಯಿತು ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ ಅಂತೇಳಿ. ಎಷ್ಟು ಜನ ಇದ್ದಾರೆ ಅಂದರೆ ನೋಡಿ ಶಾಕ್ ಆಯಿತು, ಅವ್ರ ಫ್ಯಾಮಿಲಿ ಅಷ್ಟೊಂದು ಜನ ಇದ್ದಾರೆ ಅಂತ. ಆಮೇಲೆ ಅವ್ರ ಹೆಂಡತಿ ಎಂಟ್ರಿ ಆದ ನಂತರ ಸ್ವಲ್ಪ ಕಾಮಿಡಿ ಮಾಡ್ತಾರೆ. ಬಿಗ್ ಬಾಸ್ನವರು ಪಾಸ್ ಕೊಟ್ಟಾಗ ಧನರಾಜ್ ಅವ್ರ ಹತ್ರ ಹೋಗಿ ಕಾಮಿಡಿ ಮಾಡಿ ಅವ್ರ ಕಪಾಳೆಗೆ ಹೊಡೆದು ತಮಾಷೆ ಮಾಡ್ತಾರೆ. ಸ್ವಲ್ಪ ತಮಾಷೆ ಕೋಲ್ ತಗೊಂಡು ಹೊಡೆದಿರೋದು ಎಲ್ಲ ನೋಡಿದ್ರೆ ಸ್ವಲ್ಪ ಎಲ್ಲೋ ತುಕಾಲಿ ಸಂತೋಷ್ ಅವರ ವೈಫನ್ನು ಕಾಪಿ ಮಾಡಿದ್ರು ಅಂತ ನನಗನ್ನಿಸ, ಅವ್ರನ್ನ ಸ್ವಲ್ಪ ಕಾಪಿ ಮಾಡ್ದಂಗಿತ್ತು ಅಂತ ಅನ್ನಿಸ್ತು. ಬಟ್ ಅವ್ರು ಏನಕ್ಕೆ ಮಾಡೋದು ಗೊತ್ತಿಲ್ಲ. ಹನುಮಂತು ಅವರಿಗೆ ಧನರಾಜ್ ಅವರಿಗೆ ಒಂದು ಕೋಲಲ್ಲಿ ಹೊಡಿತಾರೆ ತಮಾಷೆಗೆ. ಆಮೇಲೆ ಚೆನ್ನಾಗಿತ್ತು. ಧನರಾಜ್ ಅವರ ಮಗು ಕೂಡ ಮುದ್ದಾಗಿತ್ತು, ಧನರಾಜ್ ಅವ್ರ ಥರನೇ ಇತ್ತು. ಆ ಮಗು ಕೂಡ ಬಿಗ್ ಬಾಸ್ಗೆ ಕರ್ಕೊಂಬಂದಿದ್ರು. ಅದರ ಜೊತೆಯಲ್ಲಿ ಧನರಾಜ್ ಆಚಾರ್ ಅಪ್ಪ ಅಮ್ಮ ಕೂಡ ಬಂದಿದ್ರು. ಒಳ್ಳೆ ಚೆನ್ನಾಗಿತ್ತು, ಅವ್ರದ್ದು ಒಂದು ಫ್ಯಾಮಿಲಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಲ್ಲರ ಫ್ಯಾಮಿಲಿ ಬಂದಾಗಲೂ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಮತ್ತು ಎಲ್ಲ ಗೆಸ್ಟ್ಗಳನ್ನು ಮಾತಾಡಿಸುವಂಥ ಪ್ರಕ್ರಿಯೆ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಮಜಾ ತಗೊಂಡವರು ಅಂದರೆ ಅದು ರಜತ್ ಅವರು. ಸಖತ್ತಾಗಿ ಮಾತಾಡ್ತಾ ಇದ್ರು, ಎಲ್ಲರ ಹತ್ರ ಜೋಕ್ ಮಾಡ್ಕೊತ ಸಖತ್ ಖುಷಿಯಾಗಿದ್ರು. ಚೈತ್ರ ಅವರ ತಾಯಿ ಮತ್ತು ಚೈತ್ರ ಅವರ ತಂಗಿ ಜೊತೆಗೂ ಕೂಡ ಒಳ್ಳೆ ಜೋಕ್ ಮಾಡಿ ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ರಜತ್ ಅವರು ಬಿಗ್ ಬಾಸ್ ಸೀಸನ್ 11ರ ಮೊದಲ ಫಸ್ಟಿಂದನೂ ಎಂಟ್ರಿ ಕೊಟ್ಟಿರುವ ಸ್ಪರ್ಧಿ ಆಗಿದ್ರೆ ಮಾತ್ರ ಇನ್ನೂ ಒಂದು ಹಂತ ಮೇಲಿರ್ತಾ ಇದ್ರು ಅಂತ ಹೇಳ್ಬೋದು. ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದ ಸ್ಪರ್ಧಿ ಅಂತ ಹೇಳ್ಬೋದು ರಜತ್ ಅವರು. ನೋಡೋಣ ಇವತ್ತು ಹನುಮಂತು ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿರೋ ಬಗ್ಗೆ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.